ಆದರೂ ಏನೋ ಟೆರರಿಸ್ಟ್ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳೋದನ್ನು ಎನ್ ಐ ಎ ಇಂದ ಇದನ್ನು ಎನ್ಕ್ವೈರಿ ಮಾಡಿದರೆ ನಿಜವಾದ ಶಕ್ತಿ ಬರ್ತದೆ. ಅದರಿಂದ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಎನ್ ಐ ಎಯಿಂದ ಎನ್ಕ್ವೈರಿ ಮಾಡಲಿ, ಕೇಂದ್ರ ಸರ್ಕಾರದಿಂದ ತಗೊಂಡು ಎನ್ ಎ ಎನ್ ಐ ಎಯಿಂದ ಎನ್ಕ್ವೈರಿ ಮಾಡಲಿ, ಯಾರು ತಪ್ಪಿಸ್ತದೆ ಅವ್ರಿಗೆ ಶಿಕ್ಷೆ ಕೊಡಲಿ.
ಈಗ ಮೊದಲೇ ಸಂಚನ್ನ ರೂಪಿಸಲಾಗಿತ್ತ ಅಂತ ಹೇಳಿ, ಯಾಕಂದ್ರೆ ಕೆಲವೊಂದು ಎಫ್ I R ಅದು ನೋಡಿದ್ರೆ ಇಲ್ಲ ಹಿಂದೂಗಳನ್ನ ಹತ್ಯೆ ಮಾಡಬೇಕು ಅಂತ ಹೇಳಿ ಎಲ್ಲ ರೂಪಿಸಿದ್ರು ಅಂತ ಹೇಳಿ ಒಂದು ಎಫ್ I ಆರ್ಗಳು ದಾಖಲಾಗಿದ್ದಾವೆ.
ಆಗಿದಾವ?
ಹಾಂ,
ಹಾಂ, ಮತ್ತು ಸಂಚಿರ್ಬೋದು. ನೀವು ಹೇಳೋ ಪ್ರಕಾರ ನೋಡಿದರೆ ನೀವು ಮೊದಲೇ ಆಗಿದ್ದಾವೆ ಅಂದರೆ ಸಂಚಿರ್ಬೋದು. ನಾನಿನ್ನೂ ಯಾರ ಮನೆಗೂ ಹೋಗಿಲ್ಲ. ಹೋಗಿ ಬರ್ತೀನಿ ಅಂದರೆ ಇವತ್ತು ನಮ್ಮನ್ನು ಇಲ್ಲಿಗೆ ಸೀದಾ ಕರ್ಕೊಂಬಂದರು. ಸೊ ಬಹುಶಃ ಅದ್ರ ಬಗ್ಗೆ ನಾನು ಎನ್ಕ್ವೈರಿ ಮಾಡಿ ಮತ್ತು ಕೇಂದ್ರ ಸರ್ಕಾರದಲ್ಲೂ ಕೂಡ ಮಾತಾಡ್ತೀನಿ ನಾನು, ಇಲ್ಲೂ ಕೂಡ ಮಾತಾಡ್ತೀವಿ. ಏನೇ ಇದ್ದರೂ ಕೂಡ ನ್ಯಾಯವಾಗಿರುವಂಥದ್ದು ಪರಿಶೀಲನೆ ಮಾಡಿ ಅವ್ರಿಗೆ ಯಾರು ತಪ್ಪಿತಸ್ಥರೋ ಅವ್ರಿಗೆ ಶಿಕ್ಷೆ ಒಳಪಡಿಸ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಈಗ ಎಸ್ ಪಿ ಅವರು ಏನಂದ್ರೆ ಸರ್, ಇವೆಲ್ಲ ಮಾತಾಡಿದ್ರಿ, ಏನು ಹೇಳಿದ್ರು ಸರ್ ಎಸ್ ಪಿ ಅವರು?
ನೋಡಿ, ಸರ್ಕಾರದವರು ಅಧಿಕಾರಿ ಅವರು, ಸರ್ಕಾರ ಯಾರ್ದಿದೆ ಅವ್ರಿಗೂ ಆ ರೀತಿ ಹೇಳಕ್ಕೆ ಬರಲ್ಲ. ನಾನೆಲ್ಲ ಸೂಕ್ಷ್ಮವಾಗಿ ತಗೊಂತೀನಿ, ನ್ಯಾಯಸಮ್ಮತವಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಎಸ್ ಪಿ ಅವರು.
ಸರಿ ಸರ್.
ಆ
ಕೆಲವು ಕಡೆ ಬೀರ್ ಬಾಟಲ್ಗಳೆಲ್ಲ ಸಿಕ್ಕಿದಾವೆ.
ಏ ಅದು ಯಾರೋ ಬಿ ಕುಡಿದು ಹಾಕಿದ್ದಾರೆ, ಅದರಿಂದ ಅದನ್ನು ನಾವು ತಗೊಂಬಂದಿವಿ, ಸೀಜ್ ಮಾಡಿ, ನಾನೇ ಹೋಗಿ ಸೀಜ್ ಮಾಡಿದ್ದೀನಿ, ಅದು ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೀರ್ ಬಾಟಲ್
ಇದ್ರ ಹಿಂದೆ ಬೇರೆ ಯಾರಾದ್ರೂ ಕೈವಾಡ ಇದೆ ಅಂತ ಸರ್?
ಇದ್ದರೆ ಇರ್ಬೋದು, ಗೊತ್ತಿಲ್ಲ ನನಗೆ, ಇರ್ಬೋದು.
ಬೇರೆ ಕಡೆಯಿಂದ ಯಾರೋ ಬಂದಿರ್ಬೋದಾ?
ಹೇಳಿದಲ್ಲ, ಎನ್ ಐ ಅಂದರೆ ಅದರ ಅರ್ಥ ಅಷ್ಟೇ ಅಲ್ಲ.
ಅಲ್ಲ ಅಲ್ಲ ಸರ್, ನಾನು ಹೇಳೋದು ಬೇರೆ ಊರುಗಳಿಂದ ಬಂದಿರ್ಬೋದಾ?
ಈಗ ಎನ್ I A ಅಂದರೆ ಟೆರರಿಸ್ಟು ಯಾರೋ ಬಂದು ಹಚ್ಬೋದು, ಅದರಿಂದ ಬೇರೆ ಕಡೆನೇ ಹಾಕ್ತಾರಲ್ಲ, ಇನ್ನು ಇಲ್ಲೇನಿರಲ್ಲ, ಎಲ್ಲಿಂದಲೋ ಬಂದಿರ್ತಾರೆ, ಎಲ್ಲೋ ಮನೆ ಒಪ್ಕೊಂಡಿರ್ತಾರೆ, ಅರ್ಧ ಮನೆಗೆ ಗೊತ್ತಾಗೋದಿಲ್ಲ. ಈ ಎಲ್ಲ ಮುಸ್ಲಿಮ್ಸ್ ಕೆಟ್ಟವರಲ್ಲ, ಎಲ್ಲ ಮುಸ್ಲಿಮ್ಸು ಒಳ್ಳೆಯವರಲ್ಲ, ಇದು ಸ್ವಾಭಾವಿಕ.
ಸರ್ ಸರ್ ಸತೀಶ್ ಪೂಜಾರ್ ಮೆರವಣಿಗೆಯೊಳಗೆ ಭಾಗಿಯಾಗಿದ್ದಕ್ಕೆ ಗಲಾಟೆ ಅಂತ ಹೇಳ್ತಿದ್ದಾರೆ ಸರ್.
ಹ್ಞೂ ಗೊತ್ತಿಲ್ಲ, ನಾನು ಬ ಮೆರವಣಿಗೆಗೆ ಬಂದಿಲ್ಲ, ಕೇಳಿಲ್ಲ, ನನಗೇನು ವಿಷಯ ಗೊತ್ತಿಲ್ಲ. ನಾನು ಮುಂಚೆನೇ ಇಲ್ಲಿ ಕರ್ಕೊಂಬಂದ್ಬಿಡೋದು, ಅದರಿಂದ ನನಗೇನು ಗೊತ್ತಿಲ್ಲ.
ಅಂದ್ರೆ ಸಿ ಸಿ ಕ್ಯಾಮ್ರಾ ಫುಟೇಜ್ ಎಲ್ಲ ಎಲ್ಲ ಕಡೆನೂ ಆದರೆ
ಈಗ ನಿನ್ನೆ ನಾವು ಮಟ್ಟಿಕಲ್ಲು ಮತ್ತು ಆನೆಕೊಂಡ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಮಹಿಳೆಯರು ಸಂಜೆ ಸುಮಾರು ಏಳು ಏಳುವರೆಗೆ ನಾವು ಮನೆ ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ಒಂದೊಂದು ಭಾಗದಿಂದ ನೂರು ನೂರೈವತ್ತು ಹದಿನೈದು ಹದಿನಾರು ವರ್ಷದ ಹುಡುಗರು ಅಲ್ಲಿದ್ದಂಥ ಕಲ್ಲು ಬಿಯರ್ ಬಾಟ್ಲ್ಗಳನ್ನ ಉಪಯೋಗಿಸಿ ಮನೆಯ ಗ್ಲಾಸ್ಗಳನ್ನು ಮುಂದೆ ಕ ಮನೆ ಮುಂದಿದ್ದಂಥ ಕಾರ್ಗಳನ್ನು ಬೈಕ್ಗಳನ್ನು ಎಲ್ಲ ಡ್ಯಾಮೇಜ್ ಮಾಡಿ ಹೋಗಿದ್ದಾರೆ. ಅದರಲ್ಲೆಲ್ಲ ಹದಿನೈದರಿಂದ ಇಪ್ಪತ್ತು ವರ್ಷದ ಒಳಗಿನ ಹುಡುಗರು ಅಂತಕ್ಕಂಥದ್ದನ್ನ ಸ್ಥಳೀಯರು ಮಹಿಳೆಯರು ಹೇಳಿದರು. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ ಪ್ರತಿಯೊಬ್ಬರು ಹೇಳಿದರು ಇದು ಹುಡುಗರ ಗಲಾಟೆ ಅಂತೇಳಿ.
ಅಲ್ಲ ಸರ್, ಹುಡುಗರ್ನ ಹುಡುಗರನ್ನ ಬಳಕೆ ಮಾಡ್ತಾರೆ ಸರ್, ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳನ್ನ ಇದರಲ್ಲೇ
ಸರ್, ನಿನ್ನೆ ಸಿ ಸಿದ್ದರಾಮ್
ಹೌದು, ಹದಿನಾಲ್ಕು ಹದಿನೈದು ವರ್ಷ ಹದಿನಾಲ್ಕು ಹದಿನೈದು ವರ್ಷದ ಮಕ್ಕಳನ್ನೇ ಕಳಿಸಿದ್ದಾರೆ.
ಬಳಕೆ ಮಾಡ್ತಾರೆ, ಪ್ರವೋಕ್ ಮಾಡ್ತಾರೆ ಅಂದ್ರೆ ಹೇಗೆ ಸರ್?
ಸರ್, ನಿನ್ನೆ ಸಿದ್ದರಾಮಯ್ಯ ಹೇಳಿದ್ದಾರೆ, ಏನು ಭಾರಿ ಗಲಾಟೆ ಆಗಿದೆ ಅನ್ನೋ ಥರ ಬಿ ಜೆ ಪಿಯವರು ಇದು ಮಾಡ್ತಾ ಇದ್ದಾರೆ. ಅದಾಗಿರೋ ಸಣ್ಣ ಗಲಾಟೆ ಎರಡು ಕಡೆ ಮಾತ್ರ ಆಗಿದೆ ಅಂತ ಹೇಳ್ತಿದ್ದಾರೆ ಸರ್.
ಸ್ವಾಮಿ, ಪರಮೇಶ್ವರು ಹಾಗೆ ಅಂದರು ನಾಗಮಂಗಲದಲ್ಲಿ. ಆ ಪೆಟ್ರೋಲ್ ಬಂಬು, ಅನೇಕ ಅಂಗಡಿಗಳಿಗೆ ಲೂಟಿ, ಬೆಂಕಿ, ತಳವಾರು ಇಟ್ಕೊಂಡು ಓಡಾಡೋದು ಅವರಿಗೆ ಸಣ್ಣ ಗಲಾಟೆ ಆಗಿದೆ. ಇವತ್ತವರು ನಾವು ಹೇಳಿದ್ನಲ್ಲ, ಎರಡು ಹಗರಣಗಳಿಂದ ಅವ್ರು ನಾವು ಏನು ಮಾತಾಡ್ತಿದ್ದೀವಿ ಅಂತಕ್ಕಂಥದ್ದೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಹತಾಶರಾಗಿದ್ದಾರೆ. ಧನ್ಯವಾದ.
ಸರ್ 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 ಇಷ್ಟ ಆದರೂ ಕೂಡ ಮಿನಿಸ್ಟರ್ ಆಗಲಿ ಅಂತ ಯಾರಾದ್ರು ಬಂದಿದ್ದಾರೆ, ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ.
ಹಾಂ, ಜನಪ್ರತಿನಿಧಿಗಳು.
ನೋಡಿ, ಅದು ಜನರು ತೀರ್ಮಾನ ಮಾಡಬೇಕು. ಇವತ್ತು ದಾವಣಗೆರೆ ಉತ್ತರ ದಕ್ಷಿಣ ಕಾಂಗ್ರೆಸ್ ಶಾಸಕರು, ಸಂಸದರು ಕಾಂಗ್ರೆಸ್ನವರು, ಅದು ಅವ್ರಿಗೆ ಬಿಟ್ಟಿದ್ದು.
ಏನೋ ಟೆರರಿಸ್ಟ್ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳೋದನ್ನು ಎನ್ ಐ ಎ ಇಂದ ಇದು ಎನ್ಕ್ವೈರಿ ಮಾಡಿದರೆ ನಿಜವಾದ ಶಕ್ತಿ ಬರ್ತದೆ. ಅದರಿಂದ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಎನ್ ಐ ಎಯಿಂದ ಎನ್ಕ್ವೈರಿ ಮಾಡಲಿ, ಕೇಂದ್ರ ಸರ್ಕಾರದಿಂದ ತಗೊಂಡು ಎನ್ ಎ ಎನ್ ಐ ಎಯಿಂದ ಎನ್ಕ್ವೈರಿ ಮಾಡಲಿ, ಯಾರು ತಪ್ಪಿಸ್ತದೆ ಅವ್ರಿಗೆ ಶಿಕ್ಷೆ ಕೊಡಲಿ.
ಈಗ ಮೊದಲೇ ಸಂಚನ್ನ ರೂಪಿಸಲಾಗಿತ್ತಾ ಅಂತ ಹೇಳಿ, ಯಾಕಂದ್ರೆ ಕೆಲವೊಂದು ಎಫ್ ಐ ಆರ್ ಅದು ನೋಡಿದ್ರೆ ಇಲ್ಲ ಹಿಂದೂಗಳನ್ನ ಹತ್ಯೆ ಮಾಡಬೇಕು ಅಂತ ಹೇಳಿ ಎಲ್ಲ ರೂಪಿಸಿದ್ರು ಅಂತ ಹೇಳಿ ಒಂದು ಎಫ್ ಐ ಆರ್ಗಳೆಲ್ಲ ದಾಖಲಾಗಿದೆ.
ಆಗಿದಾವ?
ಹಾಂ,
ಹಾಂ, ಮತ್ತು ಸಂಚು ಇರ್ಬೋದು. ನೀವು ಹೇಳೋ ಪ್ರಕಾರ ನೋಡಿದರೆ ನೀವು ಮೊದಲೇ ಆಗಿದ್ದಾವೆ ಅಂದರೆ ಸಂಚು ಇರ್ಬೋದು. ನಾನಿನ್ನೂ ಯಾರ ಮನೆಗೂ ಹೋಗಿಲ್ಲ. ಹೋಗಿ ಬರ್ತೀನಿ ಅಂದರೆ ಇವತ್ತು ನಮ್ಮನ್ನು ಇಲ್ಲಿಗೆ ಸೀದಾ ಕರ್ಕೊಂಬಂದರು. ಸೊ ಬಹುಶಃ ಅದ್ರ ಬಗ್ಗೆ ನಾನು ಎನ್ಕ್ವೈರಿ ಮಾಡಿ ಮತ್ತು ಕೇಂದ್ರ ಸರ್ಕಾರದಲ್ಲೂ ಕೂಡ ಮಾತಾಡ್ತೀನಿ ನಾನು, ಇಲ್ಲೂ ಕೂಡ ಮಾತಾಡ್ತೀವಿ. ಏನೇ ಇದ್ದರೂ ಕೂಡ ನ್ಯಾಯವಾಗಿರುವಂಥದ್ದು ಪರಿಶೀಲನೆ ಮಾಡಿ ಅವರಿಗೆ ಯಾರು ತಪ್ಪಿತಸ್ಥರೋ ಅವ್ರು ಶಿಕ್ಷೆ ಒಳಪಡಿಸ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಈಗ ಎಸ್ ಪಿ ಅವರು ಏನಂದ್ರೆ ಸರ್, ಇವೆಲ್ಲ ಮಾತಾಡಿದ್ರಿ, ಏನು ಹೇಳಿದ್ರು ಸರ್ ಎಸ್ ಪಿ ಅವರು?
ಏನ್ ಮಾತಾಡಿದ್ರೆ, ಏನ್ ಚರ್ಚೆ?
ನೋಡಿ, ಸರ್ಕಾರದವರು ಅಧಿಕಾರಿ ಅವರು, ಸರ್ಕಾರ ಯಾರ್ದಿದೆ ಅವ್ರಿಗೂ ಆ ರೀತಿ ಹೇಳಕ್ಕೆ ಬರಲ್ಲ. ನಾನೆಲ್ಲ ಸೂಕ್ಷ್ಮವಾಗಿ ತಗೊಂತೀನಿ, ನ್ಯಾಯಸಮ್ಮತವಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಎಸ್ ಪಿ ಅವರು.
ಕೆಲವೆಲ್ಲ ಬಾಟ್
ಆಗಲೇ ಮುಗ್ದಿದೆ.
ಆ
ಕೆಲವು ಕಡೆ ಬೀರ್ ಬಾಟಲ್ಗಳೆಲ್ಲ ಸಿಕ್ಕಿದಾವೆ.
ಏ ಅದು ಯಾರೋ ಬಿ ಕುಡಿದು ಹಾಕಿದ್ದಾರೆ, ಅದರಿಂದ ಅದನ್ನು ನಾವು ತಗೊಂಬಂದಿವಿ, ಸೀಜ್ ಮಾಡಿ, ನಾನೇ ಹೋಗಿ ಸೀಜ್ ಮಾಡಿದ್ದೀನಿ, ಅದು ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬೀರ್ ಬಾಟಲ್
ಇದ್ರ ಹಿಂದೆ ಬೇರೆ ಯಾರಾದ್ರೂ ಕೈವಾಡ ಇದೆ ಅಂತ ಸರ್?
ಇದ್ದರೆ ಇರ್ಬೋದು, ಗೊತ್ತಿಲ್ಲ ನನಗೆ, ಇರ್ಬೋದು.
ಬೇರೆ ಕಡೆಯಿಂದ ಯಾರೋ ಬಂದಿರ್ಬೋದು.
ಹೇಳಿದಲ್ಲ, ಎನ್ ಐ ಎ ಅಂದರೆ ಅದರ ಅರ್ಥ ಅಷ್ಟೇ ಅಲ್ಲ.
ಅಲ್ಲ ಅಲ್ಲ ಸರ್, ನಾನು ಹೇಳೋದು ಬೇರೆ ಊರುಗಳಿಂದ ಬಂದಿರ್ಬೋದು.
ಈಗ ಎನ್ I ಎ ಅಂದರೆ ಟೆರರಿಸ್ಟು ಯಾರೋ ಬಂದು ಹಚ್ಬೋದು, ಅದರಿಂದ ಬೇರೆ ಕಡೆನೇ ಹಾಕ್ತಾರಲ್ಲ, ಇನ್ನು ಇಲ್ಲೇನಿರಲ್ಲ, ಎಲ್ಲಿಂದಲೋ ಬಂದಿರ್ತಾರೆ, ಎಲ್ಲೋ ಮನೆ ಒಪ್ಕೊಂಡಿರ್ತಾರೆ, ಅರ್ಧ ಮನೆಗೆ ಗೊತ್ತಾಗೋದಿಲ್ಲ. ಈ ಎಲ್ಲ ಮುಸ್ಲಿಮ್ಸ್ ಕೆಟ್ಟವರಲ್ಲ, ಎಲ್ಲ ಮುಸ್ಲಿಮ್ಸು ಒಳ್ಳೆಯವರಲ್ಲ, ಇದು ಸ್ವಾಭಾವಿಕ.
ಸರ್ ಸರ್ ಸತೀಶ್ ಪೂಜಾರ್ ಮೆರವಣಿಗೆಯೊಳಗೆ ಭಾಗಿಯಾಗಿದ್ದಕ್ಕೆ ಗಲಾಟೆ ಅಂತ ಎತ್ತಿದ್ದಾರೆ ಸರ್.
ಹ್ಞೂ ಗೊತ್ತಿಲ್ಲ, ನಾನು ಬ ಮೆರವಣಿಗೆಗೆ ಬಂದಿಲ್ಲ, ಕೇಳಿಲ್ಲ, ನನಗೇನು ವಿಷಯ ಗೊತ್ತಿಲ್ಲ. ನಾನು ಮುಂಚೆನೇ ಇಲ್ಲಿ ಕರ್ಕೊಂಬಂದ್ಬಿಡೋದು, ಅದರಿಂದ ನನಗೇನು ಗೊತ್ತಿಲ್ಲ.
ಅದೇ ಸಿ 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 ಫುಟೇಜಲ್ಲೂ ಎಲ್ಲ.
ಈಗ ನಿನ್ನೆ ನಾವು ಮಟ್ಟಿಕಲ್ಲು ಮತ್ತು ಆನೆಕೊಂಡ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಮಹಿಳೆಯರು ಸಂಜೆ ಸುಮಾರು ಏಳು ಏಳುವರೆಗೆ ನಾವು ಮನೆ ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ಒಂದೊಂದು ಭಾಗದಿಂದ ನೂರು ನೂರೈವತ್ತು ಹದಿನೈದು ಹದಿನಾರು ವರ್ಷದ ಹುಡುಗರು ಅಲ್ಲಿದ್ದಂಥ ಕಲ್ಲು ಬೇರ್ ಬಾಟ್ಲುಗಳನ್ನ ಉಪಯೋಗಿಸಿ ಮನೆಯ ಗ್ಲಾಸ್ಗಳನ್ನು ಮುಂದೆ ಕ ಮನೆ ಮುಂದಿದ್ದಂಥ ಕಾರುಗಳನ್ನು ಬೈಕ್ಗಳನ್ನು ಎಲ್ಲ ಡ್ಯಾಮೇಜ್ ಮಾಡಿ ಹೋಗಿದ್ದಾರೆ.
ಕಡೆನೂ ಆದರೆ
ಅದರಲ್ಲೆಲ್ಲ ಹದಿನೈದರಿಂದ ಇಪ್ಪತ್ತು ವರ್ಷದ ಒಳಗಿನ ಹುಡುಗರು ಅಂತಕ್ಕಂಥದ್ದನ್ನ ಸ್ಥಳೀಯರು ಮಹಿಳೆಯರು ಹೇಳಿದರು. ಆ ಸಂದರ್ಭದಲ್ಲಿ ಅಲ್ಲಿದ್ದಂಥ ಪ್ರತಿಯೊಬ್ಬರು ಹೇಳಿದರು ಇದು ಹುಡುಗರ ಗಲಾಟೆ ಅಂತೇಳಿ.
ಅಲ್ಲ ಸರ್, ಹುಡುಗರ್ನ ಹುಡುಗರನ್ನ ಬಳಕೆ ಮಾಡ್ತಾರೆ ಸರ್, ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳನ್ನ ಇದರಲ್ಲೇ
ಸರ್, ನಿನ್ನೆ ಸಿ ಸಿದ್ದರಾಮ್
ಹೌದು, ಹದಿನಾಲ್ಕು ಹದಿನೈದು ವರ್ಷ ಹದಿನಾಲ್ಕು ಹದಿನೈದು ವರ್ಷದ ಮಕ್ಕಳನ್ನೇ ಕಳಿಸಿದ್ದಾರೆ.
ಬಳಕೆ ಮಾಡ್ತಾರೆ, ಪ್ರವೋಕ್ ಮಾಡ್ತಾರೆ ಅಂದ್ರೆ ಹೇಗೆ ಸರ್?
ಹೌದು
ಸರ್ ನಿನ್ನೆ ಸಿದ್ದರಾಮಯ್ಯ ಹೇಳಿದ್ದಾರೆ, ಏನು ಭಾರಿ ಗಲಾಟೆ ಆಗಿದೆ ಅನ್ನೋ ಥರ ಬಿ ಜೆ ಪಿಯವರು ಇದು ಮಾಡ್ತಾ ಇದ್ದಾರೆ, ಅದಾಗಿರೋ ಸಣ್ಣ ಗಲಾಟೆ ಎರಡು ಕಡೆ ಮಾತ್ರ ಆಗಿದೆ ಅಂತ ಹೇಳ್ತಿದ್ದಾರೆ ಸರ್.
ಸ್ವಾಮಿ, ಪರಮೇಶ್ವರು ಹಾಗೆ ಅಂದರು. ನಾಗಮಂಗಲದಲ್ಲಿ ಆ ಪೆಟ್ರೋಲ್ ಬಂಬು, ಅನೇಕ ಅಂಗಡಿಗಳಿಗೆ ಲೂಟಿ, ಬೆಂಕಿ, ತಳವಾರು ಇಟ್ಕೊಂಡು ಓಡಾಡೋದು ಅವರಿಗೆ ಸಣ್ಣ ಗಲಾಟೆ ಆಗಿದೆ. ಇವತ್ತು ಅವರು, ನಾವು ಹೇಳಿದ್ನಲ್ಲ, ಎರಡು ಹಗರಣಗಳಿಂದ ಅವ್ರು ನಾವು ಏನು ಮಾತಾಡ್ತಿದ್ದೀವಿ ಅಂತಕ್ಕಂಥದ್ದೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಹತಾಶರಾಗಿದ್ದಾರೆ. ಧನ್ಯವಾದ.
ಸರ್ ಸರ್ ಸರ್, ಇಷ್ಟಾದ್ರೂ ಕೂಡ ಮಿನಿಸ್ಟರ್ ಆಗಲಿ ಎಂ ಪಿ ಆಗಿ ಬಂದಿದ್ದಾರೆ,
ಹಾಂ, ಜನಪ್ರತಿನಿಧಿಗಳು.
ನೋಡಿ, ಅದು ಜನರು ತೀರ್ಮಾನ ಮಾಡಬೇಕು. ಇವತ್ತು ದಾವಣಗೆರೆ ಉತ್ತರ ದಕ್ಷಿಣ ಕಾಂಗ್ರೆಸ್ ಶಾಸಕರು, ಸಂಸದರು ಕಾಂಗ್ರೆಸ್ನವರು, ಅದು ಅವ್ರಿಗೆ ಬಿಟ್ಟಿದ್ದು.
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಸರ್ ಪ್ಲೀಸ್, ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ, Karti Chidambaram ಖಂಡಿಸಿದ್ರು.
ರೆಫರೆನ್ಸ್ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ, ಎಲ್ರದ್ದು ಒಂದ್ ಟೈಮ್ ಬರುತ್ತೆ.
ಕಾಂಗ್ರೆಸ್ ಅವ್ರದ್ದು ಈಗ ಮೂರು.
ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
ಪ್ಲೀಸ್ please please please.
ಅರೆ ಯಾರ್ ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ. ನಮಸ್ಕಾರ, ನಾನು ಜಯಪ್ರಕಾಶ್ ಶೆಟ್ಟಿ ಮಾತಾಡ್ತಾ ಇದ್ದೀನಿ. Republic Kannada ದ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.